ಕರ್ತನಲ್ಲಿ ಪ್ರಿಯ ದೇವರ ಮಕ್ಕಳ, ಮಾನವನು ಬೆಳಕಿನ ಸಾವಾಸದಲ್ಲಿರಬೇಕು, ಬೆಳಕಿನ ಹಿಂಬಾಲಿಸಬೇಕೆಂಬುದಾಗಿ ಸೃಷ್ಟಿಕರ್ತನಾದ ದೇವರು ನಮ್ಮನ್ನ ಪ್ರೀತಿ ಮಾಡಿ ತನ್ನ ಪ್ರಿಯ ಮಗನಾಗಿರುವಂಥ ಯೇಸು ಕ್ರಿಸ್ತನನ್ನ ಈ ಲೋಕಕ್ಕೆ ಕಳಿಸಿಕೊಟ್ಟ. ಆದರೆ ಆತನು ಕಳಿಸಿಕೊಟ್ಟಿರುವಂಥ ಕೋರಿಕೆಯನ್ನ ಮಾನವರಾಗಿರುವ ನಾವು ನೆರವೇರಿಸುವಂತವರಾಗಿದ್ದೇವಾ? ಅಥವಾ ಪ್ರತಿ ಫೋನುಗಳ ಮುಖಾಂತರ ದೇವರ ವಾಕ್ಯವನ್ನು ಕೇಳಿ ಅಬ್ಬ ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಯ್ಯ ಎಂಬುದಾಗಿ ಅಲ್ಲಿಗೆ ನಾವು ಪುಲಿ ಸ್ಟಾಪ್ ಇಡ್ತಾ ಇದ್ದೇವೆ. ಯಾಕಂದ್ರೆ ಎಫೆಸ ಪತ್ರಿಕೆ ಐದನೇ ಅಧ್ಯಾಯ ಹದಿನಾಲ್ಕರಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ. ಏನು ಅಂದ್ರೆ, ಸತ್ತವರನ್ನ ಬಿಟ್ಟು ಎದ್ದು ಬಾ, ಕ್ರಿಸ್ತನು ನಿನಗೆ ಬೆಳಕು ಕೊಡುವುದಕ್ಕಾಗಿ ಇದ್ದಾನೆ ಎಂಬುದಾಗಿ. ಆದರೆ ಇವತ್ತು ನಾವು ಬೆಳಕು ಯೇಸು ಕ್ರಿಸ್ತನ ಆಲ್ ರೈಟ್ ಕೊಟ್ಟಿದ್ದಾನೆ, ಆದರೆ ಇನ್ನು ನಿದ್ದೆ ಮಾಡ್ತಾ ಇದ್ದಾವೆ. ಯಾಕಂದ್ರೆ ಆ ಬೆಳಕನ್ನ ಮನೆಯನ್ನ ಬಿಟ್ಟು ಹೊರಗೆ ಬರ್ತಾ ಇಲ್ಲ. ಯಾವ ಮನೆ? ಶರೀರವೆಂಬ ಈ ಮನೆಯಲ್ಲಿ ಅನೇಕ ವಿಧವಾದ ಪಾಪ ಭೂಯಿಷ್ಠವಾದ ಕೆಲಸಗಳು ನಮ್ಮ ಹೃದಯದಲ್ಲಿ ಇವೆ. ಅದರಿಂದ ನೀನು ಎದ್ದು ಬರಬೇಕು. ಯಾಕಂದ್ರೆ ಚಂದ್ರನಿಗೆ ಸ್ವಯಂ ಪ್ರಕಾಶವಿಲ್ಲ. ಸೂರ್ಯನು ಬೆಳಕು ಕೊಟ್ಟರೆ ಮಾತ್ರ ಚಂದ್ರನು ಪಳ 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 ಹೊಳಿತಾ ಇದ್ದಾನೆ. ಅದೇ ರೀತಿಯಲ್ಲಿ ನಿನ್ನ ಜೀವಿತವನ್ನ ಬೆಳಗಿಸಲೇ ಯೇಸು ಕ್ರಿಸ್ತನು ಇಂದು ನಿನಗೆ ಪ್ರಕಾಶವನ್ನು ಕೊಡಲು ಬಂದಿದ್ದಾನೆ. ದೇವರಿ ಮಾತುಗಳನ್ನ ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ.